12ನೇ ಶತಮಾನದಲ್ಲೇ ವಚನಗಳನ್ನು ರಚಿಸಿ ಸಮಾಜದ ಹಿರಿಮೆಯನ್ನು ಬಣಿಸುತ್ತಿದ್ದಂತಹ ಮಹನೀಯರ ಪ್ರತಿಮೆಗಳಿಗೆ ಇಂದು ರಾಜಕೀಯದವರು ಕೇವಲ ವರ್ಷಕ್ಕೊಮ್ಮೆ ಮಾಲಾರ್ಪಣೆ ಮಾಡುತ್ತಿದ್ದಾರೆ ವಿನಃ ಅವರ ತತ್ವ ಸಿದ್ಧಾಂತಗಳನ್ನು ಪಾಲನೆ ಹಾಗೂ ಯುವಜನತೆಗೆ ಮುಟ್ಟಿಸುವಂಥ ಕೆಲಸ ಯಾರೂ ಮಾಡುತ್ತಿಲ್ಲ. ಎಲ್ಲ ಮಹನೀಯರನ್ನು ಅವರವರ ಜಾತಿಯ ನಾಯಕರನ್ನಾಗಿ ಮಾಡಿಕೊಂಡಿದ್ದಾರೆ. ಉದಾಹರಣೆಗೆ ಬಸವಣ್ಣ ಯಾವುದೇ ಜಾತಿಯನ್ನು ಬಿಂಬಿಸದೆ ಮೌಢ್ಯ ನಿರ್ಮೂಲನೆ ಮಾಡಲು ಅಂದಿಗೆ ಹೋರಾಟ ಮಾಡಿದವರು. ಇಂತಹ ಮಹನೀಯರು ಅನೇಕರಿದ್ದಾರೆ. ಅವರನ್ನು ಇಂದು ಸ್ಮರಿಸಬೇಕಿದೆ ಎಂದು ವಚನ ಸಾಹಿತ್ಯ ಪರಿಷತ್ತಿನ ರಾಜ್ಯ ಸಂಸ್ಥಾಪಕ MV Thyagaraj ತಿಳಿಸಿದರು. ಶಿಡ್ಲಘಟ್ಟ ನಗರದ ಡಾಲ್ಫಿನ್ ಶಾಲಾ ಆವರಣದಲ್ಲಿ ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಸುವರ್ಣ ಕರ್ನಾಟಕ 50ರ ಸಂಭ್ರಮಾಚರಣೆಯಲ್ಲಿ ಕಾಯಕ ಯೋಗಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯ ಪ್ರಶಸ್ತಿ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ವಿದ್ಯಾಕ್ಷೇತ್ರ ತುಂಬ ಕುಂಠಿತವಾಗಿರುವ ತಾಲೂಕಾಗಿದ್ದು, ಎ ನಾಗರಾಜ್ ರವರು ಕಾರ್ಪೆಂಟರ್ ಕೆಲಸ ಮಾಡುತ್ತಿದ್ದವರು ಸಣ್ಣ ಪ್ರಮಾಣದಲ್ಲಿ ಶಾಲೆಯನ್ನು ಶುರು ಮಾಡಿ ಇಂದು ಬೃಹದಾಕಾರವಾಗಿ LKGಯಿಂದ ಪದವಿಯವರೆಗೆ ಎಲ್ಲ ರೀತಿಯ ಓದಿನ ಜೊತೆಗೆ ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿರುವ ಅವರನ್ನು ಈಗಾಗಲೇ 8 ಜಿಲ್ಲೆಗಳಲ್ಲಿ ವಚನ ಸಾಹಿತ್ಯ ಪರಿಷತ್ತಿನಿಂದ ಕಾಯಕಯೋಗಿ ಪ್ರಶಸ್ತಿ ನೀಡಲಾಗಿತ್ತು. 9ನೇ ವರ್ಷದ ಕಾಯಕಯೋಗಿ ಪ್ರಶಸ್ತಿಗೆ ಎ ನಾಗರಾಜ್ ಅವರು ಭಾಜನರಾಗಿರುವುದು ನಮ್ಮೆಲ್ಲರಿಗೂ ಖುಷಿ ತಂದಂತಾಗಿದೆ ಎಂದರು.
ಈ ಒಂದು ವಚನ ಸಾಹಿತ್ಯ ಹುಟ್ಟಿದ್ದು ಸಮಾನವಾದ ಎಲ್ಲರಿಗೂ ಸಮಾನತೆ ತರ ಅಂತ ಒಂದು ಸಮಾಜನ ಸೃಷ್ಟಿ ಮಾಡಬೇಕು ಅಂತ ಬಸವಣ್ಣನವರ ನೇತೃತ್ವದಲ್ಲಿ ನಡೆದಂತ ದೊಡ್ಡ ಹೋರಾಟದ ಫಲವಾಗಿ ವಚನಗಳು ಹುಟ್ಟಿದ್ದು. ಹಳ್ಳಿ ಹಳ್ಳಿ, ಗ್ರಾಮ ಗ್ರಾಮ, ಎಲ್ಲ ಕೇರಿಗಳಿಗೂ ಹೋಗಿ ವಚನಗಳನ್ನ ಅರಿವು ಮೂಡಿಸಕ್ಕಂತ ಪ್ರಯತ್ನ ಪಟ್ಟರು ಶರಣರು. ನೀವು ತಿಳಿದಂಗೆ ಎಲ್ಲ ಜಗತ್ತಿನ ಸಾಹಿತ್ಯ ಹುಟ್ಟಿರೋದು ಶ್ರೇಷ್ಠ ಪಂಡಿತರುಗಳಿಂದ ಹುಟ್ಟಿದೆ. ಮಹಾಭಾರತ ಆಗಲಿ, ಭಗವದ್ಗೀತೆ ಆಗಲಿ, ಇತರ ಯಾವುದೇ ಜಾತಿ ಸಾಹಿತ್ಯ ಆಗಲಿ ಹುಟ್ಟಿರೋದೆಲ್ಲ ಜಗತ್ತಿನ ಪಂಡಿತರುಗಳಿಂದ ಹುಟ್ಟಿದೆ. ಆದರೆ ವಚನ ಸಾಹಿತ್ಯ ಹುಟ್ಟಿರೋದು ಸ್ಪಷ್ಟವಾದ ಕನ್ನಡದಿಂದ, ಆಡು ಭಾಷೆ ಕನ್ನಡದಿಂದ ಹುಟ್ಟಿರೋದು. ಇದನ್ನ ಬರೆದಂತವರು ಎಲ್ಲ ವಿದ್ಯಾವಂತರು. 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಇದ್ದಂತಹ ಒಂದು ಶರಣರು ವಿದ್ಯಾವಂತರು ಯಾರೂ ಆಗಿರಲಿಲ್ಲ. ಅದರಲ್ಲಿ ಕೆಲವರು ಮಾತ್ರ ವಿದ್ಯಾವಂತರಾಗಿದ್ದರು.
ಜಾತಿಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನ ವಿಧಾತನೇ ಜಾತ ಸರ್ವಜ್ಞ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತರದು ಸರ್ವಜ್ಞ.
ಸಂದರ್ಭದಲ್ಲಿ ಡಾಲ್ಫಿನ್ ಸಂಸ್ಥೆಯ ಅಶೋಕ್, ಸುಮಂಗಲಿ ಸೇವಾ ಸಂಸ್ಥೆ ಸಂಸ್ಥಾಪಕ ಸುಶೀಲಮ್ಮ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಕೋಡಿರಂಗಪ್ಪ, ವಚನ ಸಾಹಿತ್ಯ ಪರಿಷತ್ತಿನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಮೇಶ್, ಸಂಘಟನಾ ಕಾರ್ಯದರ್ಶಿ ಕಂಪನಿ ದೇವರಾಜ್, ಜಿಲ್ಲಾಧ್ಯಕ್ಷ ಕೆಪಿ ನವಮೋಹನ್, ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ಮಾಜಿ ವಿಧಾನಸಭಾ ಸದಸ್ಯ ಮುನಿಕೃಷ್ಣ, ರೈತ ಮುಖಂಡ Bhaktarahalli Byregowda, Bittalahalli Gopalagowda, Ramachandrappa, K Venkatesh, BC Nandish, SV Nagaraj ಮುಂತಾದವರು ಹಾಜರಿದ್ದರು.
ಮಾಡ್ಕೊಂಡು ಹೋಗ್ತಾ ಇದ್ದೆ. ಅಂದ್ರೆ ಒಳ್ಳೆ ಕೆಲಸಗಳಿಗೆ ನಮ್ಮ ತಾಯಿ ತಂದೆ ಎಲ್ರಿಗೂ ಹೇಳೋರು, ನಮ್ಮ ಮಕ್ಳೆಲ್ಲರೂ ಸರೋಗ್ಬಿಟ್ರು, ಅವನು ತೋಕನಾಗ ಸರೋಗ್ಲಿಲ್ಲ ಅಂತ ಹೇಳ್ತಾ ಇದ್ರು. ಆ ಮಟ್ಟದಲ್ಲಿ ಬೆಳೆದಿರುವಂತವ್ರು ನಾನು. ಆದ್ರೂ ನಮ್ಮ ತಂದೆ ತಾಯಿ ಇರುವಾಗೆ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೆ. ಅವರೆಲ್ಲ ಒಂದು 5-6 ವರ್ಷ ಆಯ್ತು ತೀರ್ಕೊಂಡು. ಅವರ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲೆ ಇರ್ತಿತ್ತು ಅಂತ ಹೇಳ್ತಾ
ನಾವು ಈಗಾಗಲೇ 13 ಜಿಲ್ಲೆಗಳಲ್ಲಿ ವಿಶೇಷವಾದ ವಚನ ಸಾಹಿತ್ಯ ಪರಿಷತ್ತಿನ ವಾಡಿಯಿಂದ ಬಹಳ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆ ಜೊತೆಯಾಗಿ ಕಾರ್ಯಕ್ರಮಗಳ ಜೊತೆಗೆ ಕಾಯಕ ಯೋಗಿ ಪ್ರಶಸ್ತಿಯನ್ನು ಸಹ ನಾವು ಪ್ರಸ್ತುತಪಡಿಸ್ಕೊಂಡು ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈಗಾಗಲೇ 8 ಜಿಲ್ಲೆಗಳಲ್ಲಿ ನಾವು ಕಾಯಕ ಯೋಗಿ ಪ್ರಶಸ್ತಿಯನ್ನ ಕೊಟ್ಕೊಂಡ್ ಬಂದಿದ್ದೀವಿ. ಈಗ 9ನೇ ಜಿಲ್ಲೆಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಅದು ನಮ್ಮ ತವರೂರಾದಂತಹ ಶಿಡ್ಲಘಟ್ಟ ತಾಲೂಕಿನಲ್ಲಿ ನಮ್ಮ ವಿಶಿಷ್ಟವಾದ ಹಾಗೂ ಬಹಳ ಆತ್ಮೀಯ ಸ್ನೇಹಿತರಾದಂತಹ ಶ್ರೀಯುತ ಎ ನಾಗರಾಜರವರಿಗೆ ಈ ಒಂದು ಕಾಯಕ ಯೋಗಿ ಪ್ರಶಸ್ತಿಯನ್ನ ಆಯ್ಕೆ ಮಾಡಿದಾಗ ನನಗಂತೂ ತುಂಬ ಹೃದಯದ ಸಂತೋಷವಾಗಿದೆ.
ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಾಂಗಳ ಚೇಷ್ಟೆಗೆ ಮನವೇ ಬೀಜ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಾಂಗಳ ಚೇಷ್ಟೆಗೆ ಮನವೇ ಬೀಜ. ಎನ್ನ ಗುಳ್ಳ ದೊರೆದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ. ಎನ್ನ ಗುಳ್ಳ ದೊರೆದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ನನಗೆ ಎನಗೆ ಭಯವುಂಟೆ ಚನ್ನಮಲ್ಲಿಕಾರ್ಜುನ.
ಕಾಯಕ ಅವ್ರು ಎಲ್ಲಿ ಬಂತು ಈ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ ಅಂತ ಹೇಳಿದ್ರೆ ಅವ್ರ ಸಂಕಲ್ಪವನ್ನ ಭಗವಂತ ನೆರವೇರಿಸಿಕೊಟ್ಟಿದ್ದಾನೆ. ಅದಕ್ಕೆ ಬಸವಣ್ಣವ್ರದ್ದೊಂದು ವಚನ ಇದೆ, ಏನಪ್ಪ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಐರುವುದಯ್ಯ, ನೀನೊಲಿದರೆ ವಿಷ ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿಪ್ಪದಯ್ಯ, ಕೂಡಲ ಸಂಗಮ ದೈವ ಅಂತ ಹೇಳ್ಬಿಟ್ಟು ಅವರು ಸಂಕಲ್ಪ ಮಾಡಿದ್ರು.
ಸಾಧನೆ ಮಾಡಿದ್ರು, ಅದು ಸಿದ್ಧಿ ಆಯಿತು. ಸಂಕಲ್ಪ, ಸಾಧನೆ ಮತ್ತೆ ಸಿದ್ಧಿ. ಹಾಗೆ ನೀವು ವಿದ್ಯಾರ್ಥಿಗಳು ಸಹ ನಾವು ಓದಿ ಮುಂದೆ ಬರ್ಬೇಕಂತ ಹೇಳಿ ಸಂಕಲ್ಪ ಮಾಡಿದಿರಿ ಮತ್ತೆ ಸಾಧನೆ ಮಾಡ್ತಾ ಇದ್ರಿ, ಸಿದ್ಧಿಯನ್ನು ಪಡ್ಕೊಳ್ಳಿ. ಆ ಭಗವಂತ ನಿಮ್ಗೆ ಆ ಆಶೀರ್ವಾದ ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರನ್ನ.
ಬಸವಣ್ಣನವರು 12ನೇ ಶತಮಾನದಲ್ಲಿ ಏನು ಆ ಬಸವಣ್ಣನವರ ತತ್ವ, ಅಕ್ಕ ಮಹಾದೇವಿಯವರ ತತ್ವ, ಅವರ ಒಂದು ಆ ಬಸವಣ್ಣನವರ ಈಗಿನ ಪಾರ್ಲಿಮೆಂಟ್ ಏನು ನಡೀತಾ ಐತೆ, ಆ ರೀತಿಯಲ್ಲಿ ನಮ್ಮ ಆ ಬಸವಣ್ಣನವರ ಒಂದು ತಂಡ ಆ ಚಿಂತನೆ ಮಾಡ್ತಾ ಇದ್ರು ಅಂದ್ರೆ ಇವತ್ತು ನಾವು ಚಿಂತನೆ ಯಾವ ರೀತಿ ಚಿಂತನೆ ನಮಗೆ ಐತೆ, ಪಾರ್ಲಿಮೆಂಟ್ ಅಲ್ಲಿ ಆಗಿರ್ಬೋದು ಅಥವಾ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ, ಇಡೀ ದೇಶದ ಸಮಾಜದ ಚಿಂತನೆ ಎಲ್ಲರಲ್ಲೂ ಕೂಡ ಇತ್ತು ಆ ಬಸವಣ್ಣನವರ ಆ ಕಾಲದಲ್ಲಿ. ಅಂದ್ರೆ ಇವತ್ತು ನಾವು ಇಂಥ ಕಾಲಘಟ್ಟದಲ್ಲಿ ತಂತ್ರಜ್ಞಾನದಲ್ಲಿ ನಾವು ಯಾವ ರೀತಿ ಇದ್ದೀವಿ ಅನ್ನೋದ್ರ ಬಗ್ಗೆ ಚಿಂತನೆ ನಾವು ಇವತ್ತು ಮಾಡಬೇಕಾಗಿದೆ. ಇವತ್ತು ನಮ್ಮ ಪಾರ್ಲಿಮೆಂಟಲ್ಲಿ ಯಾವ ರೀತಿ ಚರ್ಚೆ ಆಗ್ತದೆ ಅಥವಾ ವಿಧಾನಸಭೆಯಲ್ಲಿ ಯಾವ ಚರ್ಚೆ ಆಗ್ತದೆ ಅನ್ನೋದ್ರ ಬಗ್ಗೆ ನಾವು ನೀವೆಲ್ಲರೂ ಕೂಡ ಚಿಂತನೆಯನ್ನು ಮಾಡುವಂತ ಕಾಲ ಇವತ್ತು ನಾವು ಬಂದಿದೆ. ಅಖಂಡ ಭಾರತ ಒಂದೇ ಆಗ್ಬೇಕು. ಅಖಂಡ
ಚೆನ್ನಯ್ಯನ ಮನೆ, ದಾಸಯ್ಯನ ಮನೆ, ಹೀಗೆ ಜಾತಿಯನ್ನು ನಿರ್ಮೂಲನ ಮಾಡುವ ಉದ್ದೇಶದಿಂದ ಆಗಿನ ಕಾಲದಲ್ಲಿ ಬಸವಣ್ಣನವರ ಅಭಿಪ್ರಾಯವಾಗಿತ್ತು. ಧನ್ಯವಾದಗಳು.